ಬಿಹಾರ ವಿಧಾನಸಭಾ ಚುನಾವಣೆ 2025. ಬಿಹಾರದಲ್ಲಿ ಒಂದು ಹಂತದ ಮತದಾನ ಮುಗಿದಿದ್ದು, ಎರಡನೇ ಹಂತದ ಮತದಾನ 11ನೇ ತಾರೀಕು ನಡೆಯಲಿದೆ. ಬಿಹಾರದ ಇತ್ತೀಚಿನ ಸಮೀಕ್ಷಾ ವರದಿಯ ಪ್ರಕಾರ ಬಿಜೆಪಿ 101 ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದ್ದು, 59 ಕ್ಷೇತ್ರಗಳಲ್ಲಿ ಸುಲಭವಾಗಿ ಗೆಲುವು ಸಾಧ್ಯತೆ ಇದೆ. 12 ಕ್ಷೇತ್ರಗಳಲ್ಲಿ 50-50 ಇದೆ. 30 ಕ್ಷೇತ್ರಗಳಲ್ಲಿ ಬಿಜೆಪಿ ಸೋಲುವ ಸಾಧ್ಯತೆ ಇದೆ ಎಂದು ವರದಿಯಾಗ್ತಿದೆ. ಜೆಡಿಯು 101 ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡುತ್ತಿದ್ದು, 37 ಕ್ಷೇತ್ರಗಳಲ್ಲಿ ಸುಲಭ ಗೆಲುವಾಗಲಿದೆ. 24 ಕ್ಷೇತ್ರದಲ್ಲಿ 50-50 ಇದೆ. ಈ 24 ಕ್ಷೇತ್ರಗಳು ಜೆಡಿಯುಗೆ ನಿರ್ಣಾಯಕವಾಗಲಿದೆ. 40 ವಿಧಾನಸಭಾ ಕ್ಷೇತ್ರಗಳಲ್ಲಿ ಜೆಡಿಯು ಸೋಲುವ ಸಾಧ್ಯತೆ ಇದೆ ಎಂದು ಸರ್ವೆ ಹೇಳುತ್ತಿದೆ. ಆರ್ಜೆಡಿ ಪಕ್ಷ ಸುಮಾರು 165 ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡುತ್ತಿದ್ದು, 165 ಕ್ಷೇತ್ರಗಳಲ್ಲಿ 68 ಕ್ಷೇತ್ರಗಳು ಗೆಲ್ಲುವ ಸಾಧ್ಯತೆ ಇದೆ. 68 ಕ್ಷೇತ್ರಗಳು ಸುಲಭವಾಗಿ ಗೆಲ್ಲುವ ಸಾಧ್ಯತೆ ಇದೆ ಎಂದು ಹೇಳಲಾಗ್ತಿದೆ. 30ರಿಂದ 50 ಕ್ಷೇತ್ರ 50-50 ಇದೆ. ಅಂದರೆ ಈ ಒಂದು 50 ಕ್ಷೇತ್ರ ಏನು ಬೇಕಾದರೂ ಆಗ್ಬೋದು. ಕಡಿಮೆ ಅಂತರದಲ್ಲಿ ಈ 50 ಕ್ಷೇತ್ರಗಳು ಇದೆ ಅಂತ ಹೇಳಲಾಗ್ತಿದೆ. ಸುಮಾರು 60 ಕ್ಷೇತ್ರದಲ್ಲಿ ಗೆಲ್ಲುವುದು ಕಷ್ಟ ಅನ್ನೋದು ಆರ್ಜೆಡಿಗೆ ಗೊತ್ತಾಗ್ತಿದೆ. ಎಐಎಂಐಎಂ ಪಕ್ಷ 30 ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡುತ್ತಿದ್ದು, 4 ಕ್ಷೇತ್ರದಲ್ಲಿ ಗೆಲ್ಲುವ ಸಾಧ್ಯತೆ ಇದೆ. 6ರಿಂದ 8 ಕ್ಷೇತ್ರದಲ್ಲಿ 50-50 ಇದೆ. ಈ 8 ಕ್ಷೇತ್ರಗಳು ಎಐಎಂಐಎಂಗೆ ನಿರ್ಣಾಯಕ. ಸುಮಾರು 20 ಕ್ಷೇತ್ರಗಳಲ್ಲಿ ಎಐಎಂಐಎಂ ಪಕ್ಷ ಸೋಲುವ ಸಾಧ್ಯತೆ ಇದೆ. 4 ಗೆಲ್ಲಬಹುದು, 6ರಿಂದ 8 ಕ್ಷೇತ್ರ 50-50 ಇದೆ. ಜಿತನ್ ರಾಮ್ ಮಾಂಝಿ ಅವರ ಪಕ್ಷ HAM 6 ವಿಧಾನಸಭಾ ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡುತ್ತಿದ್ದು, 2 ಕ್ಷೇತ್ರದಲ್ಲಿ ಸುಲಭವಾಗಿ ಗೆಲ್ಲುವ ಸಾಧ್ಯತೆ ಇದೆ. ಇನ್ನು 2ರಿಂದ 3 ಕ್ಷೇತ್ರದಲ್ಲಿ 50-50 ಇದೆ. ಈ 2ರಿಂದ 3 ಕ್ಷೇತ್ರಗಳು HAMಗೆ ನಿರ್ಣಾಯಕ. ಪ್ಲಸ್ 3 ಕ್ಷೇತ್ರದಲ್ಲಿ ಸೋಲುವ ಸಾಧ್ಯತೆ ಇದೆ ಎಂದು ಹೇಳಲಾಗ್ತಿದೆ.
ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷವು ಸುಮಾರು 61 ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡುತ್ತಿದ್ದು, ಬಿಹಾರದಲ್ಲಿ ಕಾಂಗ್ರೆಸ್ ಪಕ್ಷ ಹಲವು ಗ್ಯಾರಂಟಿಗಳನ್ನು ನೀಡುತ್ತಿದ್ದು, ಮಹಿಳಾ ಮತದಾರರನ್ನು ಸೆಳೆಯಲು ಹಲವು ಯೋಜನೆಗಳನ್ನು ಅನುಸರಿಸಲಾಗುತ್ತಿದೆ. ಕಾಂಗ್ರೆಸ್ ಪಕ್ಷ ಸುಮಾರು 61 ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡುತ್ತಿದ್ದು, ಸುಮಾರು 10ರಿಂದ 12 ಕ್ಷೇತ್ರ ಸುಲಭವಾಗಿ ಗೆಲ್ಲುವ ಸಾಧ್ಯತೆ ಇದೆ. 12ರಿಂದ 14 ಕ್ಷೇತ್ರ 50-50 ಇದೆ ಎಂದು ಹೇಳಲಾಗ್ತಿದೆ. ಈ 12ರಿಂದ 14 ಕ್ಷೇತ್ರ ಕಾಂಗ್ರೆಸ್ಗೆ ಒಂದು ನಿರ್ಣಾಯಕ ಪಾತ್ರವಾಗಲಿದೆ. ಸುಮಾರು 40 ಕ್ಷೇತ್ರಗಳು ಗೆಲ್ಲುವುದು ಕಷ್ಟ ಎಂದು ಸರ್ವೆ ಹೇಳುತ್ತಿದೆ. RLJP ಪಕ್ಷವು ಸುಮಾರು 6 ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡುತ್ತಿದ್ದು, 6 ಕ್ಷೇತ್ರಗಳಲ್ಲಿ 4 ಕ್ಷೇತ್ರ 50-50 ಇದೆ ಎಂದು ಹೇಳಲಾಗ್ತಿದೆ. 2 ಕ್ಷೇತ್ರ ಸುಲಭವಾಗಿ ಗೆಲ್ಲಬಹುದು. ಈ 4 ಕ್ಷೇತ್ರಗಳು ಜಿದ್ದಾಜಿದ್ದಿಯ ಕ್ಷೇತ್ರಗಳಾಗಿವೆ. ಇದು 4 ಕ್ಷೇತ್ರಗಳ ಒಂದು ಫಲಿತಾಂಶ NDAಗೆ ಒಂದು ನಿರ್ಣಾಯಕ ಪಾತ್ರವಾಗಿ ಕಾಣಬಹುದು. BJP, JDU, HAM, LJP, RLJP ಈ ಎಲ್ಲ ಪಕ್ಷಗಳು ಒಟ್ಟುಗೂಡಿದರೆ 122 ಸಂಖ್ಯೆ ಗಡಿ ಮುಟ್ಟುವುದು ಅಷ್ಟು ಸುಲಭವಾದ ಕೆಲಸವಲ್ಲ. ಕೇಂದ್ರ ಸಚಿವರಾದ ಚಿರಾಗ್ ಪಾಸ್ವಾನ್ ಅವರ ಪಕ್ಷ LJP 29 ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡುತ್ತಿದ್ದು, ಈ 29 ವಿಧಾನಸಭಾ ಕ್ಷೇತ್ರಗಳಲ್ಲಿ ಸುಮಾರು 6 ಕ್ಷೇತ್ರದಲ್ಲಿ ಗೆಲ್ಲುವ ಸಾಧ್ಯತೆ ಇದೆ. 18ರಿಂದ 20 ಕ್ಷೇತ್ರಗಳು 50-50 ಇದೆ. ಏನು ಬೇಕಾದರೂ ಆಗಬಹುದು LJP ಪಕ್ಷಕ್ಕೆ. LJP ಪಕ್ಷ ಸುಮಾರು 10ರಿಂದ 12 ಕ್ಷೇತ್ರ ಸೋಲಬಹುದು ಎಂದು ಇತ್ತೀಚಿನ ಸಮೀಕ್ಷಾ ವರದಿ ಪ್ರಕಾರ ಹೇಳಲಾಗ್ತಿದೆ. ಬಿಹಾರ ಚುನಾವಣೆಯಲ್ಲಿ NDA ಪಕ್ಷ 122 ಸಂಖ್ಯೆ ಗಡಿ ಮುಟ್ಟೋದು ಅಷ್ಟು ಸುಲಭದ ಕೆಲಸವಲ್ಲ. ಚುನಾವಣಾ ತಂತ್ರಜ್ಞ ಪ್ರಶಾಂತ್ ಕಿಶೋರ್ ಅವರ ಪಕ್ಷ ಬಿಹಾರದಲ್ಲಿ ನಿರ್ಣಾಯಕ ಪಾತ್ರ ವಹಿಸಲಿದೆ. ಪ್ರಶಾಂತ್ ಕಿಶೋರ್ ಪಕ್ಷ ಸುಮಾರು 6ರಿಂದ 8 ಕ್ಷೇತ್ರ ಗೆಲ್ಲುವ ಸಾಧ್ಯತೆ ಇದೆ. ಸುಮಾರು 20ರಿಂದ 30 ಕ್ಷೇತ್ರಗಳು ಜಿದ್ದಾಜಿದ್ದಿ ಕ್ಷೇತ್ರಗಳಾಗಿವೆ. ಪ್ರಶಾಂತ್ ಕಿಶೋರ್ ಅವರ ಮೇಲೆ ಬಿಹಾರ CM ಪಟ್ಟ ನಿರ್ಧಾರವಾಗಲಿದೆ.
ಬಿಹಾರದಲ್ಲಿ ಯಾವುದೇ ಒಂದು ಪಕ್ಷ ಸರ್ಕಾರ ರಚನೆ ಮಾಡಬೇಕಾದರೆ ಪ್ರಶಾಂತ್ ಕಿಶೋರ್ ಪಕ್ಷ ಅತ್ಯಂತ ನಿರ್ಣಾಯಕವಾಗಲಿದೆ. ಸಿಪಿಐ ಮತ್ತು ಸಿಪಿಐಎಂನ ಬಿಹಾರ ಚುನಾವಣೆಯಲ್ಲಿ ನಿರ್ಣಾಯಕ ಪಾತ್ರ ವಹಿಸಲಿದೆ. ಸುಮಾರು 12ರಿಂದ 14 ಕ್ಷೇತ್ರ ಗೆಲ್ಲುವ ಸಾಧ್ಯತೆ ಇದೆ. 4ರಿಂದ 6 ಕ್ಷೇತ್ರಗಳು 50-50 ಇದೆ ಎಂದು ಇತ್ತೀಚಿನ ಸರ್ವೆ ಹೇಳುತ್ತಿದೆ. ನಿಮ್ಮ ಪ್ರಕಾರ ಬಿಹಾರದಲ್ಲಿ ಯಾವ ಪಕ್ಷ ಅಧಿಕಾರಕ್ಕೆ ಬರುತ್ತೆ, ಯಾವ ಪಕ್ಷ ಎಷ್ಟು ಸ್ಥಾನ ಸಿಗುತ್ತೆ ಎಂಬುದನ್ನು ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ.